Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ. ಮತ್ತೆ ಬೆಳಗಾವಿಯಲ್ಲಿ ನಾಡದ್ರೋಹಿ MES ಪುಂಡಾಟಕ್ಕೆ ಕಡಿವಾಣ ಹಾಕುವುದಕ್ಕೆ ತಯಾರಾಗ್ತಾ ಇದೆ ಸ್ಥಳೀಯ ಆಡಳಿತ. ಅಧಿವೇಶನಕ್ಕೆ ವಿರೋಧವಾಗಿ ಮಹಾಮೇಳಾವ್ ಮಾಡೋದಕ್ಕೆ ಪ್ಲಾನ್ ರೂಪಿಸಲಾಗ್ತಾ ಇದೆ. ಮೊದಲ ದಿನವೇ ಮಹಾಮೇಳಾವ್ ನಡೆಸೋದಕ್ಕೆ ಅನುಮತಿ ಕೇಳಿದ್ದಾರೆ ಪುಂಡರು. MESನ ಪುಂಡರು ಈಗ ಮೊದಲನೇ ದಿನಾನೇ ಮಹಾಮೇಳಾವ್ ಮಾಡೋದಕ್ಕೆ ಅನುಮತಿ ಕೇಳಿದ್ದಾರೆ. ಅನುಮತಿ ಕೇಳೋದಕ್ಕೆ ಅಂತ belagavi police ಕಮಿಷನರ್ ಅವರನ್ನ ಭೇಟಿ ಮಾಡಿದ್ದಾರೆ. ಮಾಜಿ ಶಾಸಕ manohar kinekhar ಅವರ ನೇತೃತ್ವದಲ್ಲಿ ಪುಂಡಾಟಿಕೆಗೆ ಮುಂದಾಗ್ತಾ ಇದ್ದಾರೆ. ಅಧಿವೇಶನದ ಸಂದರ್ಭದಲ್ಲಿ ಗಡಿ ವಿವಾದ ಕೆದಕೋದಕ್ಕೆ ಅಂತ ಈಗ MESನ ಪುಂಡರು ಮುಂದಾಗ್ತಾ ಇದ್ದಾರೆ, ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ಥಳೀಯ ಜಿಲ್ಲಾಡಳಿತ, ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಈಗಲೇ ಬ್ರೇಕ್ ಹಾಕ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಪ್ರತಿ ಬಾರಿ ನಾವು ನೋಡ್ತಾ ಬಂದಿದ್ದೀವಿ, ಕಳೆದ ಬಾರಿ ಯಾವುದೇ ಆಟ ನಡೆದಿರಲಿಲ್ಲ, ಬಾಲ ಬಿಚ್ಚೋದಕ್ಕೆ ಪೊಲೀಸರು ಬಿಟ್ಟಿರಲಿಲ್ಲ. ಆದರೆ ಈ ಬಾರಿ ಮತ್ತೆ ಮಹಾಮೇಳಾವ್ ನಡೆಸೋದಕ್ಕೆ ಅಂತ MES ಮುಂದಾಗ್ತಾ ಇದೆ. MESನ ಪುಂಡರು ಒಬ್ಬ ಮಾಜಿ ಶಾಸಕನ ನೇತೃತ್ವದಲ್ಲಿ, ಕಿಣೇಕರ್ ನೇತೃತ್ವದಲ್ಲಿ SP ಅವರನ್ನ ಭೇಟಿಯಾಗಿ ಮಾತನಾಡಿದ್ದಾರೆ.
ಸರ್, आम्ही सुदैवाने कर्नाटकामध्ये पण जोपर्यंत सुप्रीम कोर्टाचा कोर्ट निकाल लागत नाही तोपर्यंत आम्हाला करावं लागतं. पण इथं सुद्धा लिंग्विस्टिक मायनॉरिटी काहीतरी आपल्या देशामध्ये अनेकतामध्ये एकता आहे म्हणतात, पण अनेकता जपली गेली पाहिजे ना, अनेकता पुसली नाही पाहिजे.
ಹೀಗಾಗಿ ಈ ಬಗ್ಗೆ SP ಅವರು ಯಾವ ಕ್ರಮ ಕೈಗೊಳ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.